ನಮಸ್ಕಾರ ಎಲ್ಲ bigg boss ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ bigg boss promo ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆಗಿ ತೋರಿಸ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಇನ್ನು ಕೇವಲ ಮೂರೇ ವಾರಗಳು ನಡಿ ನಡೆಯುತ್ತೆ bigg boss ಪ್ರೋಗ್ರಾಮ್ ಅನ್ನೋದು. ಆ ಇನ್ನೇನ್ bigg boss ಅಲ್ಲಿ ಮಾರಿ ಹಬ್ಬ ಶುರು ಆಗಿದೆ. ಯಾಕಂತಂದ್ರೆ bigg boss ಅವರೇ ಹೇಳಿದ್ರು, ಇನ್ಮೇಲೆ ಹಬ್ಬ ಶುರು ಆಗ್ತಾ ಇದೆ, ಮಾರಿ ಹಬ್ಬ, ಇನ್ ಮುಂದೆ ನಿಮ್ಮ ಆಟಗಳು ಶುರು ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಮ ಗಂಟು ಮೂಟೆ ಕಟ್ಕೊಂಡು ಮನೆಗೆ ಹೋಗ್ತಾ ಇರ್ಬೇಕು ಅಂತ ಒಂದು ಶಾರ್ಟ್ ಅಲ್ಲಿ ಹೇಳಿದ್ರು. ಟಾಸ್ಕ್ ಅಂತ ಬಂದಾಗ ಇಷ್ಟು ದಿನ ಆಡಿದ್ದೇ ಬೇರೆ, ಬಟ್ ಆದ್ರೆ ಈಗ ಆಡುವಂತಹ ಟಾಸ್ಕ್ಗಳೇ ಬೇರೆ. ಯಾಕಪ್ಪ ಅಂತಂದ್ರೆ ಇಷ್ಟು ದಿನ ಸುಮ್ನೆ ಲಕ್ಸರಿ ಬಜೆಟ್ಗೋಸ್ಕರ, ಎಲಿಮಿನೇಷನ್ ನಾಮಿನೇಷನ್ಗೋಸ್ಕರ ಇರುತ್ತೆ. ಬಟ್ ಆದ್ರೆ ಈಗಿನ ಟಾಸ್ಕ್ ಅಲ್ಲಿ ಯಾವ ರೀತಿ ಇರುತ್ತೆ ಅಂತಂದ್ರೆ, ಈ ಆಟದಲ್ಲಿ ಯಾರ್ಯಾರು ವಿನ್ ಆಗ್ತಾರೆ, ಫಿನಾಲೆ ತನಕ ಹೋಗ್ತಾರೆ ಅಂತ ತುಂಬಾ ಕಷ್ಟಪಟ್ಟು ಆಡ್ತಾ ಇದಾರೆ. ಬಟ್ ಆದ್ರೆ ತುಂಬಾ ಕಷ್ಟ ಪಡ್ತಾ ಇದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ದಿನ ಆಡುವಂತಹ ಆಟನೇ ಬೇರೆ, ಬಟ್ ಆದ್ರೆ ಈಗ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಯಾರು ಫ್ರೆಂಡು ಗಿಂಡು ಅಂತ ನೋಡೋಕೆ ಚಾನ್ಸಸ್ ಇಲ್ಲ. ಇವತ್ತಿನ promo ನೋಡೋದಾದ್ರೆ ನಮ್ಮ ಮಂಜಣ್ಣ ಅವರು ಅಂತಂದ್ರು ತುಂಬಾನೇ ಒಂದ್ ರೀತಿ ಆಟದಲ್ಲಿ ಗಿಮಿಕ್ ಇರುತ್ತೆ, ಮಾತಾಡೋದ್ರಲ್ಲಿ ಗಿಮಿಕ್ ಇರುತ್ತೆ. ಇಷ್ಟು ದಿನ ಮಾಡುವಂತಹ ಆಟ ಗಿಮಿಕ್ ಏನೇ ಆಗಿರ್ಬೋದು, ಬಟ್ ಆದ್ರೆ ಈಗಿಂದ ನಡೆಯೋದಿಲ್ಲ. ಆ ಗೇಮ್ ಅಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಭವ್ಯ ಅವರು ಕುತ್ತಿಗೆಯನ್ನ ಹಿಡಿದು ಹಿಂದಕ್ಕೆ ದೊಬ್ಬಿಡ್ತಾರೆ. ಆ rajat ಅವರು ಬಂದು ಹೇಳ್ತಾರೆ, ನೀನ್ ಆಟ ಆಟ ಆಡ್ತಾ ಇರೋದು ಸರಿಯಲ್ಲ, ಸ್ವಲ್ಪ ನೆಟ್ಟಿಗೆ ಆಟ ಆಡು ಅಂತಂತಂದು ಏನೋ ಒಂದ್ ರೀತಿ ಕೈ ಮಾಡ್ದಂಗೆ ಇತ್ತು. ಅಂದ್ರೆ ಆ ಪ್ರೋಮೋದಲ್ಲಿ ಆ ರೀತಿ ತೋರಿಸ್ತಾರೆ. ಬಟ್ ಆದ್ರೆ ಮಂಜಣ್ಣ ಅವರು ನಾರ್ಮಲ್ಲೇ ಗಿಮಿಕ್ ಮಾಡ್ಕೊಂಡು ಆಟ ಆಡ್ತಾರೆ. ಬಟ್ ಆದ್ರೆ ಈಗ ಫೈನಲ್ ಅಲ್ಲಿ ಹೇಗಾದ್ರೂ ಮಾಡಿ ಗೆಲ್ಬೇಕು ಅನ್ನೋದೇ ಅವರು ಮೈಂಡ್ ಅಲ್ಲಿ ಇರುತ್ತೆ. ಬಟ್ ಆದ್ರೆ ನಿನ್ನೆ ಆ, manju ಹಾಗೂ trivikram ಅವರಿಗೆ ತುಂಬಾನೇ ಕಿತ್ತಾಟ ಆಯ್ತು. trivikram ಅವರು ಏಕವಚನದಲ್ಲಿ manju ಅವರಿಗೆ ಮಾತಾಡಿದ್ರು ಅಲೆ ಪಲೆ ಅನ್ಕೊಂಡು. ಬಟ್ ಆದ್ರೆ ಅವರು ಏಜ್ ಅಲ್ಲಿ ದೊಡ್ಡವರಾದ್ರೂ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಾಗಿತ್ತು trivikram ಅವರು. ಬಟ್ ಅಲ್ಲಿ ಅವರಿಗೆ ಇರಿಟೇಟ್ ಆಗಿ ಅವರು ಏನೋ ರೀತಿ ಮಾತಾಡಿದ್ರು. ಬಟ್ ಆದ್ರೆ ಅದು ತಪ್ಪು ನನಗನ್ಸಿದ ಮಟ್ಟಿಗೆ. ಆ ಇವತ್ತಿನ ಆಟದಲ್ಲಿ ನೋಡೋದಾದ್ರೆ manju ಅವ್ರದ್ದು ತುಂಬಾನೇ ತಪ್ಪಿರುತ್ತೆ. ಯಾಕಂತಂದ್ರೆ ಆ ಏನೇ ಆಗ್ಲಿ ಆಟದಲ್ಲಿ manju ಹಾಗೂ ಚೈತ್ರ ಅವ್ರದ್ದು ತುಂಬಾನೇ ಒಂಥರ ಅವ್ರಿಬ್ಬರಿಂದನೇ ಒಂದು ಆಟ ಅನ್ನೋದು ಕೆಟ್ಟೋಗ್ಬಿಡುತ್ತೆ ಅಲ್ವಾ. ಇನ್ನು ಚೈತ್ರ ಅವರಂತರೂ ವಟ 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 ಅಂತ ಒದ್ರಿ ಆ ಒಂದು ಗೇಮ್ ಅನ್ನೋದೇ ಆಟದಲ್ಲಿ ಒಂದು ಉತ್ಸಾಹನೇ ಕಳ್ಕೊಂಡ್ಬಿಡ್ತಾರೆ ಎದುರು ಎದುರು ತಂಡದವರು ಅಂತ ಹೇಳ್ಬೋದು. ಆ, ನಿನ್ನೆ ಕೂಡ ಆಟದಲ್ಲಿ ಚೈತ್ರ ಅವರು ಒದರಾಟ ಕಿರ್ಚಾಟ ನೋಡಿ ನೋಡಿ ನಮ್ಮ rajat ಅವರಿಗೆ ಅಂದ್ರೆ ಕ್ಯಾಪ್ಟನ್ಶಿಪ್ ನ ವಹಿಸ್ತಾ ಇದ್ರಲ್ವಾ, ಆ ಅವರು ಒದರಾಟ ಕಿರ್ಚಾಟ ನೋಡಿ ನೋಡಿ ಅವ್ರಿಗಂತೂ ಸಾಕಾಗ್ಬಿಡ್ತು. ನೀವು ಮಧ್ಯದಲ್ಲಿ ಒದರ್ಬೇಡ್ರಿ ಒದರ್ಬೇಡ್ರಿ ಅಂತ ಎಷ್ಟು ಹೇಳಿದ್ರು ಸು ಅವರು ಕೇಳ್ತಾನೆ ಇರ್ಲಿಲ್ಲ. ಅವರು ಚೈತ್ರ ಅವ್ರದ್ದು ವಾಯ್ಸ್ ಆ ರೀತಿ ಇದೆ, ಬಟ್ ಏನ್ ಮಾಡೋಕ್ಕಾಗೋದಿಲ್ಲ. ಬಟ್ ಆದ್ರೆ ಇವತ್ತಿನ ಆಟದಲ್ಲಿ ಯಾವ ರೀತಿ ಆಟ ಆಡ್ತಾರೆ ಅಂತ ನೋಡೋದು ಬಾಕಿ ಇದೆ. ನನಗೆ ಅನ್ಸಿದ ಮಟ್ಟಿಗೆ ಎಲ್ಲ ಮಂಜಣ್ಣಂದೇ ಸ್ವಲ್ಪ ಗದ್ದಲ ಜಾಸ್ತಿ ಇರುತ್ತೆ ಈ ಒಂದು promo ನೋಡಿದಾಗ. ಬಟ್ ಪ್ರೋಮೋದಲ್ಲಿ ತೋರ್ಸೋದೇ ಒಂದು, ಅಲ್ಲಿ ಆಗೋದೇ ಇನ್ನೊಂದು. ಆದ್ರೆ ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಏನಾಗುತ್ತೆ ಅಂತ ಅದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.